ಶತ್ರುಗಳು ಯಾರು ಅಂತ ಗೊತ್ತಾಗಲ್ಲ. ಅವರು ಆ ಶತ್ರು ಈ ಶತ್ರು ಹೇಳ್ತಾವನೆ ಹೇಳ್ತಾವಂತ ಕಿವಿ ಬಿದ್ದಿದ್ರು ಡೈಲಿ ಅದನ್ನು ಟೆನ್ಷನ್ಗೆ ಎಣ್ಣೆ ಹೊಡಿತಾರೆ. ಇನ್ನು ಎಲ್ಲರ ಹತ್ರ ಇವತ್ತು ಎಲ್ಲರೂ ಸ್ಟ್ರೈಟಾಗಿ ಬಂದ್ಬಿಟ್ಟಾರ, ಅವರು ಸ್ಟ್ರೈಟಾಗೇ ಬಂದ್ಬಿಟ್ಟಾರೆ, ಏ ಆಗಿದ್ದಾಯ್ತು ಅಂತ ಒಟ್ಟಿಗೆ ಬಂದ್ಬಿಟ್ಟಾರೆ 100%.
ಹ್ಮ್ ಹ್ಮ್
ಇವಾಗ ಅವ್ರಿಗೆ ಒಂದು ಸೈಡ್ ಪಿಕ್ಚರ್ ಗೊತ್ತಾಗುತ್ತೆ, ಒಂದು ಸೈಡ್ ಪಿಕ್ಚರ್ ಗೊತ್ತಾಗುತ್ತೆ 100%.
ಹ್ಮ್
ದರ್ಶನರು ಅವರು ಇಲ್ಲಿಂದ ಆಚೆ ಬಂದ ತಕ್ಷಣ ಇಮ್ಮಿಡಿಯೇಟ್ಲಿ ಅವ್ರ ಮನೆಗೆ ಹೋಗ್ಬೋದು. ಯಾವುದೋ ಹುಡುಗನ ಹೆಸರು ನಾನು ಮರ್ತಿದ್ದೀನಿ, ನಾನು ರೇಣುಕಾ ಸ್ವಾಮಿಯವ್ರ ಮನೆಗೆ ಹೋಗ್ಬೋದು.
ಹ್ಮ್ ರೇಣುಕಾಸ್ವಾಮಿ.
ಅವ್ರಿಗೆ ಆದಂಥ ಒಂದು ಸಪೋರ್ಟ್ ಮಾಡೇ ಮಾಡ್ತಾರೆ, ಮಾಡ್ದಲ್ಲೇ ಅಂತ ಇರಲ್ಲ 100%.
ಹ್ಮ್ ಹ್ಮ್ ಹ್ಮ್
ನನಗೆ ತಿಳಿದಿರೋ ಪ್ರಕಾರ, ನನಗೆ ಒಳ ಒಪ್ಪಂದ ಇದೆ.
ಹ್ಮ್
ಯಾಕಂದರೆ ನಾನು ದರ್ಶನರು ಯಾರಿಗಾರು ಏನಾದ್ರು ಕೋಪದಲ್ಲಿ ಹೊಡೆದ್ರೆ ಬೈದರೆ ಇಮಿಡಿಯೇಟ್ ಹಾಸ್ಪಿಟ್ಲಿಗೆ ಊಟಕ್ಕೆ ಕರ್ಕೋಗೋಣರಂತೆ. ನನಗೆ ಒಳ ಒಪ್ಪಂದ ಗೊತ್ತಿರೋ ಪ್ರಕಾರ ಕೋಪ ಇರುತ್ತೆ.
ಹ್ಮ್
ಡ್ರಿಂಕ್ ಅವ್ರು ಜನರಲಾಗಿ ಡ್ರಿಂಕ್ಸ್ ಮಾಡೋದು ಎಲ್ಲ ಒಬ್ಬೊಬ್ರು ಕ್ಯಾರೆಕ್ಟರ್ ಇರುತ್ತೆ. ಜನರಲಾಗಿ ಅವ್ರು ಯಾರನ್ನೂ ಮಾತಾಡ್ಸಲ್ಲ, ನಿಮ್ಗೆ ಗೊತ್ತಿರುತ್ತೆ ಕೆಲಸ ಆಯ್ತು ಇದು. ದರ್ಶನ್ ಜಾಗದಲ್ಲಿ ಉಚ್ಚ ಶುಕ್ರ ಇರ್ತಾನೆ, ಯಾವಂತ ನಿರಂತರವಾಗಿ ದುಡ್ಡಿರುತ್ತೆ ಅವ್ರ ಹತ್ರ, ದುಡ್ಡು ಇಲ್ದಲೇ ಏನಿರಲ್ಲ. ಅಂದರೆ ದರ್ಶನವ್ರು ಯಾಕೆ ದುಡ್ಡಿಗೆ ಅಷ್ಟು ಕಷ್ಟಪಡ್ತಾರೆ, ದುಡ್ಡನ್ನು ಅಷ್ಟು ಸೀರಿಯಸ್ ಯಾಕೆ ಇಸ್ಕೊತಾರೆ ಅಂದರೆ, ಒಂದು ಕಾಲದಲ್ಲಿ ಅವ್ರು ದುಡ್ಡಿಗೆ ಕಷ್ಟವನ್ನು ನೋಡಿದ್ದಾರೆ, ಆ ನೋಡಿರೋ ನೋವು ಅವ್ರಿಗೆ ಅರ್ಥ ಆಗ್ತೈತೆ, ಅದರಿಂದ ಇಸ್ಕೊಂಡಾರೆ.
ಹ್ಮ್
ಕೊನೆಗೆ ದುಡ್ಡನ್ನು ನೋಡಿ ಕೂಡ ದುಡ್ಡು ಬೇಡ ಅನ್ನೋ ಲೆವೆಲಿಗೆ ಬರ್ತಾರೆ 100%. ಜನಕ್ಕೆ ಒಳ್ಳೆ ಒಳ್ಳೆ ರಾಜಕಾರಣಿ ಆಗುವಂಥ ಒಂದು ಜಾತಕ ಆಗುತ್ತೆ 100%.
ಹ್ಮ್
ಇವ್ರು ಖಂಡಿತ ರಾಜಕೀಯಕ್ಕೆ ಬರ್ತಾರಲ್ಲ, ಈ ಘಟನೆ ಆಗಿರೋದ್ರಿಂದ ಬರ್ತಾರೆ, ನಿಜವಾಗ್ಲೂ ಇವ್ರು ಬರ್ತಾರಲ್ಲ. ಹೆಂಗೆ ಸೋಕಿ ಮಾಡ್ಕೊಂಡು ಆರಾಮಾಗಿ ಇದ್ದು ಬಿಡೋರು.
ಹ್ಮ್
ಒಂದು ರಾಜಕಾರಣಿಗೆ ಹೋಗಿ ಕ್ಯಾನ್ವಾಸ್ ಮಾಡೋರು ಅವ್ರಿಗೆ ಇವ್ರಿಗೆ ಒಂದು ತಪ್ಪು, ಇವರು ಈ ತಪ್ಪಲ್ಲಿ ಒಂದು ತಪ್ಪು ಸಿಗಾಕಿಂದ ಒಂದು ಏನಪ್ಪ ಅಂದರೆ, ಇವರು ಒಂದು ಪಕ್ಷಕ್ಕೆ ಸೇರ್ಕೋಬೇಕಾದ್ರೆ ಸೇರ್ಕೊಂಡಿರಲ್ಲ 100%.
ಹ್ಮ್
ಇಲ್ಲೇನಾಗುತ್ತೆ, ಪಕ್ಷಕ್ಕೆ ಸಪೋರ್ಟ್ ಮಾಡಲ್ಲ, ವ್ಯಕ್ತಿಗೆ ಮಾಡ್ತಾರೆ 100%.
ಹ್ಮ್ ಸೊ ಇವರು ಯಾವುದೇ ಪಕ್ಷದ ಜೊತೆಗೆ ಸೇರೋದಿಲ್ಲ.
ಇಲ್ಲೇನಾಗುತ್ತೆ, ಎಲ್ಲೂ ಸೇರಿಲ್ಲ, ವ್ಯಕ್ತಿತ್ವಕ್ಕೆ ಸಪೋರ್ಟ್ ಮಾಡಿ ಬಂದಾರೆ, ಮುಂದೆ ಇಲ್ಲ, ಒಂದು ಪಕ್ಷಕ್ಕೆ ಸೇರ್ಕೊತಾರೆ 100%.
ಹ್ಮ್ ಮುಂದೆನೂ ಹಂಗೆ ಇರುತ್ತೆ ಅಂತನಾ? ಹ್ಮ್ ಹ್ಮ್ ಹ್ಮ್
ಏನು ಹೇಳಿ, ಪಕ್ಷಕ್ಕೆ ಪಕ್ಕಾ ಸೇರ್ಕೊತಾರೆ, ಪಕ್ಷನೇ ಇವ್ರನ್ನ welcome ಮಾಡುತ್ತೆ 100%.
ಹ್ಮ್
ಇವತ್ತು ಪಕ್ಷನೇ welcome ಮಾಡುತ್ತೆ, ಯಾವುದೇ ಕಾರಣಕ್ಕೂ welcome ಮಾಡೇ ಮಾಡುತ್ತೆ.
ಹ್ಮ್
ಪಕ್ಷದಲ್ಲಿ ಅವ್ರು ಬೆಳೀತಾರೆ, ಪಕ್ಷದಲ್ಲಿ ಬೆಳೆದು ಅವರು ಉನ್ನತ ಸ್ಥಾನಮಾನವನ್ನು ಪದವಿಯನ್ನು ಪಡ್ಕೋತಾರೆ 100%. ಒಂದು ತುಂಬ ಜನ ಹೇಳ್ಬೋದು, ತುಂಬ ಜನ ನಾನು ನೋಡ್ತಿರೋದ್ರಿಂದ ಶುಕ್ರಗ್ರಹ ತುಂಬ ರಾಜಯೋಗವನ್ನು ಅವ್ನು ಕೊಡ್ತಾನೆ. ಇವರು ಶನಿ ದಶೆ ವಿಪರೀತ ರಾಜಯೋಗ. ಯಾಕಂದರೆ ಶನಿ ದಶೆ ನಡಿಬೇಕಾದ್ರೆ ಶುಕ್ರ ಭಾಗ್ಯದಲ್ಲಿರ್ತಾನೆ, ಭಾಗ್ಯದಲ್ಲಿರೋದು ತುಂಬ ರಾಜಯೋಗ.
ಹ್ಮ್
ಬುಧನ ನಕ್ಷತ್ರ ಬುಧನ ಶನಿ ನೋಡ್ತಾರೆ, ಹಾಗಾಗಿ ಸೂರ್ಯ ಅಷ್ಟಮದಲ್ಲಿರ್ತಾರೆ. ಹಾಗಾಗಿನೇ ಇನ್ನು ಶನಿ ದಶೆ ಬಂದಮೇಲೆ ಕೇಸೆಲ್ಲ ಕ್ಲಿಯರ್ ಮಾಡ್ಕೊತಾರೆ. 2027ರ ಮೇಲೆ ಕೇಸೆಲ್ಲ ಕ್ಲಿಯರ್ ಆಗ್ಬೋದು. ನೀವು ಹೇಳ್ತಾರೆ 14 ವರ್ಷ ಅವ್ರಿಗೆ 6 ತಿಂಗಳು ಬೇಲಾಗಲ್ಲ, ಆ ಥರದ್ದೆಲ್ಲ ಅವೆಲ್ಲ ಇರಲ್ಲ ಸರ್.
ಹ್ಮ್ ಅದೆಲ್ಲ ಈಗ ಜೀವಾವಧಿ ಶಿಕ್ಷೆ ಅಂಥದ್ದೆಲ್ಲ ಏನೇನು ಇದೆಯಲ್ಲ ಈಗ, ಅದೆಲ್ಲ ಏನು ಇರಲ್ಲ ಅಂತದ್ದು.
ಸರ್ ಸರ್ ಟೈಮ್ ಪಾಸಿಗೆಲ್ಲ ಮಾತಾಡ್ಬೋದು, ಕಾನೂನು ಅದನ್ನು ಕೇಳಲ್ಲ, ಹತ್ತರಿಂದ ಕೇಳುತ್ತೆ.
ಓಕೆ. ಹ್ಮ್ ಹೌದು.
ಏನೇಳಿ ಹತ್ತರಿಂದ ಕೇಳುತ್ತೆ 100%.
ಹ್ಮ್ ಹ್ಮ್ ಹ್ಮ್
ಭಾಳ ಮಿರಾಕಲ್, ಭಾಳ ಮಿರಾಕಲ್. ಇವತ್ತರೂ ದರ್ಶನ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ, ಏನು ಹೇಳಿ ಏನೂ ಕೊಟ್ಟಿಲ್ಲ ಅವ್ರಿಗೆ 100%.
ಹ್ಮ್
ಹಾಗಾಗಿ ಇನ್ನೂ ನನಗೆ ಗೊತ್ತಿರೋ ಪ್ರಕಾರ ಇವ್ರ ಜಾಗದಲ್ಲಿ ಈ ನೋವು ಇದೆಲ್ಲ ಆಗಬೇಕಾಗಿತ್ತು, ಆದರೆ ಇಲ್ಲಿಂದ ತುಂಬ ಬದಲಾವಣೆ ಆಗ್ತಾರೆ, ತುಂಬ ಅಂದರೆ ತುಂಬ ಬದಲಾವಣೆ ಆಗ್ತಾರೆ, 100ಕ್ಕೆ 100 ಬದಲಾವಣೆ.
ಹ್ಮ್ ಹ್ಮ್.